ಇದು ಕೇರಳ ರಾಜ್ಯದ ಕಾಸರಗೋಡು ಜಿಲ್ಲೆಯ ಉತ್ತರ ಭಾಗದ ಮಂಜೇಶ್ವರ ತಾಲೂಕಿನ ಬಾಯಾರು ಗ್ರಾಮದ ಒಂದು ಸಣ್ಣ ಹಳ್ಳಿ ಬೆರಿಪದವು. ಈ ಊರಿನ ಆಸ್ತಿಕ ಬಾಂಧವರ ಭಕ್ತಿ ಶ್ರದ್ಧೆಯ ದ್ಯೋತಕವಾಗಿ ಜನರ ದೈವಿಕ ಭಾವನೆಗಳನ್ನು ಆರಾಧನಾಲಯವಾಗಿದೆ ಶ್ರೀ ಮೂಕಾಂಬಿಕಾ ಭಜನಾ ಮಂದಿರ ಬೆರಿಪದವು. ಸರಿಸುಮಾರು 4-5 ದಶಕಗಳ ಹಿಂದೆ ಇಲ್ಲಿನ ಭಕ್ತರು ತಮ್ಮ ಮನೋ ಅಭಿಲಾಷೆಯಂತೆ ಭಜನೆಯ ಮೂಲಕ ತೊಡಗಿಕೊಂಡ ಶ್ರದ್ಧಾ ಕೇಂದ್ರ ಇಂದು ಭಜನಾ ಮಂದಿರವಾಗಿ ಶೋಭಿಸುತ್ತಿದೆ.
ಎಂಕ್ಲು ಬಳ್ಳೂರು ಬೀಡು ರಾಮಯ್ಯ ಬಳ್ಳಾಲ್ರಿಂದ ಬಂದು ಪ್ರಾಯದ ಇರ್ತೀರು ಮೂಡೆ ತಿರ್ತವು. ಎಂಕ್ಲು ಬಾರಿ ಸ್ನೇಹಿತರು. ಅಪ್ಪ ಎನ್ನ ಫಲಾಯಗ ಮೂಡು ಜೀನಸ್ದ ಅಂಗಡಿ ಮಲ್ಲ ಬಂಡಸಾಲೆ ಇತ್ತುಂಟು. ಎಂಕ್ಲು ಬೈಯೇಡು ಬರ್ತದೆ ಅವಳು ಕುಳ್ಳುಣ ಒಂಜಿ ನಿಯಮ ಏಪಲ ಒಟ್ಟಿಗೆ ಓ ಅಪಾದ್ಯದ ಮೇಲ್ಡೆ ಅವಳು ತಿರ್ತು ಪೋದು ಕುಳ್ಳುಣ. ಅಂಚ ಒಂಜಿ ಆ ಮಾಳಿಗೆಡು ಒರಿ ಮಾಬಲಿಂದ ಬಂದು ಒಂಜಿ ಸೋಡದ ಅಂಗಡಿ ಐತಿ ಮಾಬಲ್ ಶೆಟ್ಟಿನ. ಬೊಕ್ಕ ಕೆಲವು ಜನ ಅಲ್ಪ ತಕ್ಲು ಮಾತ ಒಂದೇ ಟೈಲರ್ನಕ್ಲು ಮಾತ ಕೂಡುದು ಅಕ್ಲು ಮೂಳು ಗಂಗರ ಜಲ್ ಜಿ ಕೃಷ್ಣ ಭಟ್ರಿಂದ ಮಾಡಿದ್ದು ಆರು ಈ ಶಾಲೆಡ್ ಹೆಡ್ ಮಾಸ್ಟರ್ ಆದಿತ್ತೇರು. ಆರು ಅವೇ ಆ ಮಾಳಿಗೆದ ಒಂಜಿ ಕಟ್ಟೋಣ ಉಂಡು ಸಂಕಪ್ಪ ನಾಯ್ಕರ್ನ ಆ ಕಟ್ಟೋಣುಡು ಒಂಜಿ ರೂಮುಡು ಇತ್ತೇರು. ಆರಿಗೆ ಉರುವಾನಾಗ ಆರಿಗೆ ಯಕ್ಷಗಾನದ ಒಂಜಿ ಪನೀತು ಅಭಿರುಚಿ ಇತ್ತುಂಡು. ಆತನಾಗ ಎಂಕ್ಲು ಅಡೆ ಮೆಕ್ಲು ಎಗ್ ಯಕ್ಷಗಾನದ ಅರ್ಥ ಕಲ್ಪಾಯರೆ ಶುರು ಮಂತೇರು. ಆತನಾಗ ಎಂಕ್ಲು ಪೋದ ಅಡೆಗೆ ಎತ್ತಿಯ ಎತ್ತದು ಪಂಡ ಇರೆ ಉರುವ ಆಪುಣೊಂದು ಬೈಯಡು ಬರ್ತದೆ ಎಂಕ್ಲ ಬರ್ಪ ಎಂಕ್ಲು ಏಪಾಲ ಬರ್ಪ ಎಂಕ್ಲು ಅಂಗಡಿಲ ಉಂಡತ್ತ ಭಜನೆ ಮನ್ಪುಗ ಅಂದ್ ಪಂಡದು ಅವು ದಾಲ್ ತೊಂದರೆ ಇದ್ದಿ ಏಪೋ ಎಲ್ಲೇನೆ ಶುರು ಮನ್ಪುಗ ಆಣಿ ಬುಧವಾರ ಎಲ್ಲೆ ನಮ್ಮ ಭಜನೆ ಶುರು ಮನ್ಪುಗ ಭಜನೆ ಶುರು ಮನ್ಪುಗ ಎನ್ನಡ ಒಂಜಿ ಎಲ್ಲಿಯ ಒಂತೆ ಹಾಳಾದ ಮಾತ ತಿಂದು ಎಲ್ಲಿ ಒಂಜಿ ತೇಮಲ್ಲ ಮೂಕಾಂಬಿಕನ ಭಕ್ತಿ ಯಾರು ಮೂಕಾಂಬಿಕನ ಕೊಲ್ಲೂರದ ಫೋಟೋ ಉಂಡು ಐನು ದೀದು ನಮ್ಮ ಮನ್ಪುಗ ಅಂಚೆ ಒಂಜಿ ನಾಲೈದು ಜನ ಪೋದು ಮನದಾನಿ ಒಂಜಿ ಈತು ಬಜಿಲು ಮರೆತು ದೇವರಿಗೆ ದೀದು ಒಂತೆ ಪದ್ಯಲ ಪಂಡದು ಎಂಗ್ಲಿಕ್ ಅಂಚ ಶುರು ಮಂತ.
ಶ್ರೀ ಶಂಕರಾಚಾರ್ಯರು ದೇಶ ಪರ್ಯಟನೆ ಮಾಡುವ ಸಂದರ್ಭದಲ್ಲಿ ವಿಶ್ರಾಂತಿಗಾಗಿ ಬೆನ್ನು ಚಾಚಿದ ಪುಣ್ಯ ನೆಲವೆಂದು, ಆ ಸಂದರ್ಭದಲ್ಲಿ ಶ್ರೀದೇವಿಯು ತನ್ನ ಶಕ್ತಿಯ ಒಂದು ಭಾಗವನ್ನು ಈ ಸ್ಥಳದಲ್ಲಿ ವಿಲೀನಗೊಳಿಸಿದ್ದಾಗಿ ಇತಿಹಾಸವು ಸಾರುತ್ತದೆ.
ಐಡ್ದ ಬೊಕ್ಕ ಅವು ದುಂಬಾದ್ ಕೆಲವು ಬದಲಾವಣೆ ಆದ್ ಒಂಜಿ ಕಡಂಬಿಲ ಶಾಂಭಟ್ರನ ಬಿಲ್ಡಿಂಗಿಗೆ ಬರ್ತೇನೆ. ಐಡ್ದ ಬೊಕ್ಕ ಸ್ವಂತ ಬಿಲ್ಡಿಂಗ್ ಆವಡೊಂದು ಪನ್ಪುನ ಉದ್ದೇಶೋಡು 1958ನೇ ಇಸವಿಡ್ ಇತ್ತ ಓ ಮಂದಿರಡು ಉಂತೊಂದುಲ್ಲನ ಐತ ಬಲಭಾಗೋಡು ಇತ್ತನ ಪರ ಮಂದಿರಡು ಭಜನೆ ನಡ್ತೊಂದಿತ್ತನ. ಕರಿನ 2018ನೇ ಇಸವಿ ಏಪ್ರಿಲ್ 2ಕ್ಕೆ ಹೊಸ ಮಂದಿರ ಉದ್ಘಾಟನೆ ಆಂಡ್. ಮಂದಿರಡು ಹಲವು ರೀತಿಯ ಕಾರ್ಯಕ್ರಮಗಳು ನಡತೊಂದುಂಡು. ಮಂದಿರಗು ವಿಶೇಷ ಪಂಡ ಗುರುವಾರದ ಭಜನೆ, ಅವೇ ರೀತಿ ವಾರ್ಷಿಕೋತ್ಸವ, ನವರಾತ್ರಿದ 9 ದಿನದ ಭಜನೆ, ವಿಜಯದಶಮಿದ ಭಜನೆ, ಮಂದಿರೋಡು ಯಕ್ಷಗಾನ ತರಬೇತಿ, ತಾಳಮದ್ದಳೆ ತರಬೇತಿ, ಹಾರ್ಮೋನಿಯಂ ತರಬೇತಿ, ಅಂಚನೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮುಖಾಂತರ ನಡಪುನಂಚಿನ ಬಾಲಗೋಕುಲ, ಅವೇ ರೀತಿ ಮೂಲು ಜವಣೇರು ಸೇರ್ದು ಮನ್ಪುನಂಚಿನ ತಾಲಿಂಬು, ಶ್ರೀ ಮೂಕಾಂಬಿಕಾ ಮುಖ್ಯ ಪ್ರಾಣ ವ್ಯಾಯಾಮ ಶಾಲೆ ಪನ್ಪುನಂಜಿ ತಾಲೀಮುದ ಶಿಕ್ಷಣ, ಅವೇ ರೀತಿ ಇತ್ತ 19 ವರ್ಷಡು ಶ್ರೀದೇವಿ ಸೇವಾ ಸಮಿತಿಯಿಂದ ಬಂದದ್ದು. ಐಡ್ ದುಂಬು ಶ್ರೀದೇವಿ ದೀಪಾವಳಿ ಕಾರ್ಯಕ್ರಮ ಸಮಿತಿಯಿಂದ ಇತ್ತು. ಒಡಿಯೂರು ಸ್ವಾಮೀಜಿಗಳನ್ನ ನೇತೃತ್ವಡು ಐನು ಶ್ರೀದೇವಿ ಸೇವಾ ಸಮಿತಿಯಿಂದ ಮಂತದ್ದು. ಇತ್ತ ಸೇವಾ ಸಮಿತಿದ ಮುಖಾಂತರ ವರ್ಷಗೂ ವರ ಕಾರ್ಯಕ್ರಮ ನಡಪುಂಡು.
ಇಲ್ಲಿನ ಸುತ್ತಮುತ್ತಲಿನ ಭಜಕರು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಕರಮುಗಿದು ಸಾಷ್ಟಾಂಗ ನಮಸ್ಕಾರ ಮಾಡಿ ತಮ್ಮ ಅಳಲನ್ನು ದೇವಿಯೆದುರು ನೋಡಿಕೊಂಡರೆ ಬಂದು ಕಷ್ಟ ನಷ್ಟ ವ್ಯಾಧಿ ವ್ಯಾಜ್ಯಗಳು ಮಂಜಿನಂತೆ ಕರಗಿ ಹೋದ ಅದೆಷ್ಟೋ ಪವಾಡಗಳು ಶ್ರೀದೇವಿ ಅನುಗ್ರಹದಲ್ಲಿ ನಡೆದಿರುತ್ತದೆ.
ತುಯರೊಂದಿ ಭಜನಾ ಮಂದಿರ ಅಂದ್ ಗಿರೆಪೇರು ಆಂಡ ಮುಲ್ತ ಕಲೆ ಇಡೀ ಊರಿಗೆ ಗೊತ್ತುಂಡು ಇಂಚಿನ ಪಂಡದು. ಎಂದಂಡ ಇಂಚಿ ಪೊಂಜಿ ಬಾಳೊಂಜಿ ಹುಷಾರಿಜ್ಜಂದೆ ಇಪ್ಪುನ ಆಸ್ಪತ್ರೆ ಇಪ್ಪುನ ಒಂಜಿ ಜನ ಕೊಡೆ ಪುಗೆಳು ಇಂದೆ ಪರ ಮಂದಿರಡು ಪ್ರಾರ್ಥನೆ ಮಾಡ್ತನಿಗೆ ಇಂಚ ಇಂಚ ಬಾಲೆಗೆ ಹುಷಾರಿ ಆವಡು ಪಂಡದು ಪ್ರಸಾದ ಮಲ್ತು ಪಾತೊಂದು ಪೋತನೆ. ಅಪ್ಪ ಆ ಕೊಡೆ ಪುಗೆ ಎಳೆದು ತಿರ್ತು ಬೂರ್ದುಂಡು ಆ ಪಂಡಿನ ಟೈಮುಡು ಅಪ್ಪಗಣೆ ಬೂರ್ದು ಅಪ್ಪಣೆ ಬೇರೆ ಗೊತ್ತಾದನಿಗೆ ಹುಷಾರಿ ಆಪುಂಡು ಬಾಳೆ ಅಂದ್ ಪೋದು ಆ ಬಾಲೆಗೆ ಆ ಪ್ರಸಾದನ ಪಾಡ್ದಾದನ ಒಂಜಿ ವಾರಡು ಆ ಬಾಲೆ ಹುಷಾರಿ ಅದು ಇಲ್ಲಡೆ ಬತ್ತೈತೆ ಮದ್ಮೆ ಸಾನ ಅದು ಬಾಳೆ ಸಾನ ಆದುಂಡು. ಬುಕ್ಕೊಂಜಿ ನಿರಸನದಾಯ್ತ ಪಂಡಂಡ ಮುಲ್ಪ ಒಂದುವೆ ಭಜನಾ ಮಂದಿರಡು ಏನೊಂಜಿ ಇಂಚಿ ಬಂದು ಒಂಜಿ ತಿಂಗಳು ದುಂಬು ಒಂಜಿ ವಯರ್ನ ಪತ್ತದು ಯಾನ ಸ್ವಿಚ್ ಆಫ್ ಮಲ್ತಂಡದು ಕರೆಂಟಿನ ಕೈಟ್ ತಿರ್ಗದೆ ಕನೆಕ್ಷನ್ ಮಾಡ್ತಾನೆ ಬೇತೆ ಬೇತೆ ರಡ್ಡು ವಯರ್ನ ಮೇಜಿದ ಮಿಂಟು ನಿಂತದು. ಆನ್ಲ ಈ ಅಪ್ಪೆನ ಅನುಗ್ರಹಡು ದಾಲದ ಇಜ್ಜನ ಪ್ರಾಣ ಪೋಪುನಂಚಿನ ಒಂಜಿ ಭಯ ಇತ್ತು ನಿಜವಾದ.
ಹಿಂದೊಂದು ಕಾಲದಲ್ಲಿ ಉರಿಸಿದ ದೀಪವು ಅಹರ್ನಿತಿ ಉರಿದು ರಾತ್ರಿ ಕಾಲದಲ್ಲಿ ಘಂಟಾನಿನಾದ ಇತ್ಯಾದಿ ಶುಭ ಶಕುನಗಳು ಕಂಡುಬಂದಿರುವುದು ಮಣ್ಣಿನ ಕಾರಣೀಕತೆಗೊಂದು ನಿದರ್ಶನವಾಗಿದೆ.
ಒಂಜಿ ಸೌಖ್ಯದ ನಕಲು ಮೂಲು ಬತ್ತದು ಪ್ರಾರ್ಥನೆ ಮಾಡ್ತಂಡ ಅತ್ತಂಡ ಒಂಜಿ ಒಂದು ಒಂಜಿ ದಾನೆಲ್ಲ ಮದುವೆ ಸಂಬಂಧ ಕೂಡ್ದು ಬರ್ತದೆ ಈತಿನ ಮುಲ್ಪ ದೇವರೇ ಕೈ ಅಪ್ಪೆಗೆ ಕೈ ಮುಗಿದು ಪೋಂಡ ಇಂಚಿನ ಮಂತ ಕಲೆಗಾರ್ನಿಕಗಳು ನಡತನುಂಡು. ಅವೇ ಬುಕ್ಕೊಂಜಿ ಎಂಕಲ್ ನಾವು ಮುಲ್ಪೊಂಜಿ ಒಂಜಿ ಒಂಜಿ ಬಾಲೆ ಹುಷಾರಿಜ್ಜಂದೆ ಅದು ಹಾಸ್ಪಿಟಲ್ ಹಿಡ್ದು ಒಂದು ಅದು ಅಕ್ಲು ಇತ್ತೆಲ್ಲ ವರ್ಷ ವರ್ಷ ಬತ್ತು ಮುಳು ಭಜನೆ ಸೇವೆ ಮತ್ತೆ ಕರಿಸರ್ತಿ ಅನ್ನದಾನ ಮತ್ತು ಅಕ್ಲ ಅಕ್ಲ ಲೆಕ್ಕಡು ಮನ್ಪಾಯಿರು. ಹುಷಾರಿದ್ದಿ ದಾಳ ಇದ್ದಿ ಮಾತೆಲ್ಲ ಕುಟುಂಬದ ಅಕ್ಲು ತೀರೆ ಬರೋಡು ಒಂದು ಪಂಡೇರಿಗೆ ಅಂಚ ಪಣ್ಣಾಗ ಮುಲ್ಪಾಡ್ದು ಅಕ್ಲ ಸಂಬಂಧದಾರ ಊರಿಗೆ ಪೋಣ ಮುಲ್ತು ಪ್ರಸಾದ ದೆತ್ತೊಂದು ಪೋಯಿರು. ಹೋದು ಪ್ರಸಾದ ಪಾಡ್ದನಾಗ ಬುಕ್ಕ ಬಾಳೆ ಹುಷಾರಿ ಅಡಿಗೆ ಇತ್ತೆಲ್ಲ ವರ್ಷ ವರ್ಷ ಬರ್ತದೆ ಅಕ್ಲು ಭಜನೆ ಸೇವೆ ಮಾಡ್ತದೆ. ಈ ವರ್ಷ ಕರಿ ಸರ್ತಿ ಅನ್ನ ದಾನ ಸೇವೆ ಎಲ್ಲ ಮನ್ಪದೇರು.
ಇಲ್ಲಿನ ಸುತ್ತಮುತ್ತಲಿನ ಪರಿಸರವು ಪವಾಡ ಸದೃಶವಾಗಿ ಶ್ರೀ ಮೂಕಾಂಬಿಕೆಯ ಕೃಪಾದೃಷ್ಟಿಯಿಂದ ಪಾವನವೆಂಬ ನಂಬಿಕೆಗಳು ದೃಢವಾಗಿ ನಿಂತಿದೆ.
ಸಾಧಾರಣ 50ಕ್ಕೆ ಹತ್ತಿರ ವರ್ಷದಿಂದ ನಾನು ಈ ಊರಿಗೆ ಪಾದಾರ್ಪಣೆ ಮಾಡಿದೆ. ಪಾದಾರ್ಪಣೆ ಮಾಡಿದ ಒಂದು 10 ವರ್ಷಗಳ ನಂತರ ಶ್ರೀ ಮೂಕಾಂಬಿಕಾ ಭಜನಾ ಮಂದಿರ ಹಾಗೂ ನನ್ನೊಳಗಿನಂತಹ ಅವಿನಾಭಾವ ಸಂಬಂಧವು ಪ್ರಾರಂಭವಾಯಿತು. ನಮ್ಮ ಕ್ಷೇತ್ರದ ಅಧ್ಯಕ್ಷರಾದಂತಹ ಶ್ರೀ ಪೆರುವಡಿ ಸದಾನಂದ ಆಳ್ವ ಇವರ ನಿರ್ದೇಶಾನುಸಾರವಾಗಿ ಊರವರೆಲ್ಲರೂ ಒಟ್ಟು ಸೇರಿಕೊಂಡು ನನ್ನನ್ನು ಈ ಕ್ಷೇತ್ರದ ಕಾರ್ಯದರ್ಶಿಯನ್ನಾಗಿ ಮಾಡಿದರು. ನಿರಂತರವಾಗಿ ಆವತ್ತಿನಿಂದ ಕಾರ್ಯದರ್ಶಿ ಸ್ಥಾನವನ್ನು ಇಟ್ಟುಕೊಂಡು ನಾನು ಶ್ರೀ ಮೂಕಾಂಬಿಕೆಯ ಸೇವೆಯನ್ನು ಮಾಡುವುದರೊಂದಿಗೆ ನಮ್ಮ ಭಜನಾ ಮಂದಿರದ ಸಾಮಾಜಿಕ ಪರಿವರ್ತನಾ ಅಭಿವೃದ್ಧಿ ಕಾರ್ಯಕ್ರಮದ ಅಂಗವಾಗಿ ಹಲವಾರು ಕಾರ್ಯಕ್ರಮಗಳನ್ನು ನಮಗೆ ಅಳವಡಿಸಿಕೊಳ್ಳಿಕ್ಕೆ ಸಾಧ್ಯವಾಯಿತು. ಶ್ರೀ ದೇವಿಯ ಸೇವೆಯನ್ನು ಮಾಡುವಂತಹ ಮಹಾ ಸೌಭಾಗ್ಯ ನನ್ನ ಸುಕೃತ ಫಲವು, ನನ್ನ ಪೂರ್ವಜರ ಮಾಡಿದಂತಹ ಪುಣ್ಯ ಫಲವು. ಅಂತೂ ಹಲವು ದಶಮಾನಗಳಿಂದಾಗಿ ನಾನು ಇದೀಗ ಕಾರ್ಯದರ್ಶಿ ಸ್ಥಾನದೊಂದಿಗೆ ಪೂಜಾ ಕೈಂಕರ್ಯವನ್ನು ಕೂಡ ನಾನು ಮಾಡುತ್ತಾ ಬರುತ್ತಾ ಇದ್ದೇನೆ. ಈ ಕ್ಷೇತ್ರಕ್ಕೆ ತನ್ನದೇ ಆದಂತಹ ಒಂದು ಇತಿಹಾಸ ಇದೆ. ಏನಂತ ಹೇಳಿದರೆ, ಸಾಧಾರಣ 58 ವರ್ಷಗಳಿಗಿಂತಲೂ ಹೆಚ್ಚು ಮೊದಲು ಇಲ್ಲಿಯ ನಮ್ಮ ಪೂರ್ವಜರು ಬೆವರನ್ನು ರಕ್ತವನ್ನಾಗಿ ಹರಿಸಿ ಶ್ರಮಜೀವಿಗಳಾಗಿ ಕಟ್ಟಿಕೊಂಡಂತಹ ಮಂದಿರ ಅದು ಇಂದೀಗ ಊರಿನವರೆಲ್ಲರ ಸಹಾಯ ಸಹಕಾರಗಳಿಂದ ಇಷ್ಟೆಲ್ಲ ಅಭಿವೃದ್ಧಿಯನ್ನು ಹೊಂದಿದೆ. ನಾನು ಆಗಲೇ ಹೇಳಿದಂತಹ ರೀತಿಯಲ್ಲಿ ಇದಕ್ಕೆ ಕೆಲವೊಂದು ವೈಶಿಷ್ಟ್ಯಪೂರ್ಣವಾದಂತಹ ಇತಿಹಾಸ ಉಂಟು. ಅದು ಆವತ್ತು ಅಷ್ಟಮಂಗಲ ಪ್ರಶ್ನೆಯಲ್ಲಿ ಕಂಡುಕೊಂಡಂತಹ ರೀತಿಯಲ್ಲಿ ಪರಿವ್ರಾಜಕನಾಗಿ ಭಾರತವನ್ನು ಸುತ್ತಾಡುತ್ತಿರುವಂತಹ ಒಬ್ಬ ಮಹಾಮುನಿಯು ಉತ್ತರದ ಕಡೆಗೆ ಹೋಗುತ್ತಾ ಇರುವಂತಹ ಸಂದರ್ಭದಲ್ಲಿ ಬೆನ್ನು ಚಾಚಿ ಮಲಗಿದಂತಹ ಸ್ಥಳವಾಗಿದೆ ಬೆರಿಪದವು ಎಂಬುದಾಗಿಯೂ, ಅಂತಹ ಸ್ಥಳದಲ್ಲಿಯೇ ನಮ್ಮ ಸೌಭಾಗ್ಯವಶಾತ್ ನಮಗೆ ಈ ಕ್ಷೇತ್ರ ರಚನೆ ಆಗುವಂತಹ ಅವಕಾಶ ಸಿಕ್ಕಿದೆ ಎಂಬುದಾಗಿ ಹೇಳಲಾಗಿದೆ. ಕಾಕತಾಳೀಯೋ ಎಂಬಂತಹ ರೀತಿಯಲ್ಲಿ ಕೊಲ್ಲೂರಿನಿಂದ ಪೂಜಿಸಿ ಇರಿಸಲ್ಪಟ್ಟಂತಹ ಶ್ರೀ ಮೂಕಾಂಬಿಕೆಯ ಪುಟ್ಟದಾದಂತಹ ಭಾವಚಿತ್ರ ಇಲ್ಲಿನ ಸುತ್ತಮುತ್ತಲಿನ ಎಲ್ಲ ಜನರನ್ನು ಕೇಂದ್ರೀಕರಿಸಿಕೊಂಡು ಇಲ್ಲಿಯ ಜನರ ಕಷ್ಟ ಸುಖ, ಕೌಟುಂಬಿಕ ಸಮಸ್ಯೆ, ವಿದ್ಯಾಭ್ಯಾಸದ ಸಮಸ್ಯೆ, ಉದ್ಯೋಗದ ಸಮಸ್ಯೆ ಎಲ್ಲದಕ್ಕೂ ಪರಿಹಾರ ರೂಪವಾಗಿ ಅಭಯ ಹಸ್ತಧಾರಿಣಿಯಾದಂತಹ ಶ್ರೀಮಾತೆಯು ಹರಸುತ್ತಾ ಇದ್ದಾಳೆ ಎಂಬಂತಹ ಬಲವಾದ ನಂಬಿಕೆಯು ನಮ್ಮೆಲ್ಲರದು. ಇಲ್ಲಿ ವಾರಕ್ಕೆ ಗುರುವಾರದ ದಿವಸ ಭಜನಾ ಸೇವೆ ನಡೆಯುತ್ತದೆ. ಅದರೊಂದಿಗೆ ಭಜನಾ ಸೇವೆಯ ಮುಕ್ತಾಯದ ನಂತರ ಪ್ರಾರ್ಥನೆಯು ನಡೆಯುತ್ತದೆ. ಕೊನೆಗೆ ಪ್ರಸಾದ ವಿತರಣೆಯಾಗಿ ಹೋಗುತ್ತಿರುವಂತಹ ಸಂದರ್ಭದಲ್ಲಿ ಕೊಲ್ಲೂರಿನಲ್ಲಿ ಯಾವ ರೀತಿಯಲ್ಲಿ ಭಕ್ತಾದಿಗಳಿಗೆ ಪಾನಕವನ್ನು ವಿತರಣೆ ಮಾಡುತ್ತಾರೋ ಅದೇ ರೀತಿಯಲ್ಲಿ ಇಲ್ಲಿಯೂ ಕೂಡ ಭಕ್ತಾದಿಗಳಿಗೆ ಪಾನಕವನ್ನು ವಿತರಣೆ ಮಾಡುವಂತಹ ಪರಿಪಾಠವನ್ನು ಕೂಡ ಇಟ್ಟುಕೊಂಡಿದ್ದೇವೆ. ಪ್ರಶ್ನೆ ಚಿಂತನೆಯಲ್ಲಿ ಕಂಡುಕೊಂಡಂತಹ ರೀತಿಯಲ್ಲಿ ಇಲ್ಲಿಯ ಪ್ರಾರ್ಥನೆಗೆ ವಿಶೇಷವಾದಂತಹ ಶಕ್ತಿ ಇದೆ. ಅದರೊಂದಿಗೆ ಮತ್ತೊಂದು ವಿಶೇಷ ಏನು ಅಂತ ಹೇಳಿದರೆ, ಇಲ್ಲಿ ಸುತ್ತಮುತ್ತಲಿನ ಹೆಣ್ಣುಮಕ್ಕಳು ತಮ್ಮದಾಗಿರುವಂತಹ ಸಮಸ್ಯೆಯ ಬಗ್ಗೆ ಯಾವತ್ತೂ ಯಾವುದೇ ಮಧ್ಯವರ್ತಿ ಇಲ್ಲದೆ ಶ್ರೀದೇವಿ ಸನ್ನಿಧಿಗೆ ಬಂದು ಎರಡೂ ಕೈಗಳನ್ನು ಮೇಲೆತ್ತಿಕೊಂಡು ತಮಗೆ ಒದಗಿದಂತಹ ಕಷ್ಟವನ್ನು ಪರಿಹಾರ ಮಾಡೆಂದು ಶ್ರೀದೇವಿಯಲ್ಲಿ ಮೊರೆಯಿಟ್ಟಂತಹ ಸಂದರ್ಭದಲ್ಲಿ ಕಷ್ಟವನ್ನು ಪರಿಹಾರ ಮಾಡಿದಂತಹ ಅನೇಕ ಇತಿಹಾಸಗಳು ನಮಗೆ ಗೋಚರವಾಗುತ್ತದೆ. ಇಲ್ಲಿ ಗುರುವಾರದಲ್ಲಿ ಭಜನಾ ಸೇವೆ, ಅದರೊಂದಿಗೆ ಇನ್ನಿತರ ಸಮಾಜಮುಖಿಯಾದಂತಹ ಅನೇಕ ಕಾರ್ಯಕ್ರಮಗಳನ್ನು ನಾವು ಹಾಕಿಕೊಂಡಿದ್ದೇವೆ. ಸಂಸ್ಕಾರ ಕೇಂದ್ರವಾದಂತಹ ಬಾಲಗೋಕುಲ ಎಂಬಂತಹ ತರಗತಿಯು ನಡೆಯುತ್ತದೆ. ಉಚಿತ ಪುಸ್ತಕ ವಿತರಣೆಯು ವಿದ್ಯಾಭ್ಯಾಸ ಸೇವಾ ಅಂಗವಾಗಿ ನಡೆಯುತ್ತದೆ. ಅದೇ ರೀತಿಯಲ್ಲಿ ಸಮಾಜದಲ್ಲಿರುವಂತಹ ಆರ್ಥಿಕವಾಗಿ ದುರ್ಬಲರು, ಅದೇ ರೀತಿಯಲ್ಲಿ ದೈಹಿಕವಾಗಿ ರೋಗ ರುಜಿನದಲ್ಲಿ ಇರುವವರಿಗೆ ಸಹಾಯ ಹಸ್ತವನ್ನು ಚಾಚುವಂತಹ ವಾಟ್ಸಪ್ ಗ್ರೂಪುಗಳು ಕೂಡ ನಮ್ಮಲ್ಲಿ ಇದೆ. ಪರಸ್ಪರ ನಾವೆಲ್ಲರೂ ಸಹಕಾರದಿಂದ, ಒಮ್ಮತದಿಂದ, ಒಮ್ಮನದಿಂದ ಕೂಡಿಕೊಂಡು ಯಾವುದೇ ಸಮಸ್ಯೆಯನ್ನು ಪರಿಹಾರ ಮಾಡಿಕೊಂಡು ನಾವು ಭಜನಾ ಸೇವೆಯನ್ನು ಮಾಡುವುದರೊಂದಿಗೆ ಸಮಾಜಮುಖಿಯಾದಂತಹ ಕಾರ್ಯವನ್ನು ನಡೆಸುತ್ತಾ ಇದ್ದೇವೆ.
ಸಂಸ್ಕೃತಿ ಸಂಸ್ಕಾರ ಸಾಕ್ಷಾತ್ಕಾರದ ಬಾಲಗೋಕುಲ ತರಗತಿ, ಕರಾವಳಿಯ ಗಂಡುಮೆಟ್ಟಿನ ಕಲೆ ಶ್ರೀದೇವಿ ಪ್ರೀತ್ಯಾರ್ಥದ ಯಕ್ಷಗಾನ ತರಗತಿಯ ಮೂಲಕ ಭವಿಷ್ಯದ ಕಲಾವಿದರ ನಿರ್ಮಾಣ, ಜತೆಗೆ ಅಲ್ಲಲ್ಲಿ ಯಕ್ಷಗಾನ ಸೇವೆ, ಶಾರೀರಿಕ ಅಭಿವೃದ್ಧಿಯ ವ್ಯಾಯಾಮ ಶಾಲೆ ಇತ್ಯಾದಿಗಳು ಭಕ್ತ ಜನತೆಗೆ ಇದೊಂದು ಆರಾಧನಾಲಯ ಮಾತ್ರವಾಗಿರದೆ ಸಂಸ್ಕಾರ ಸಾಂಸ್ಕೃತಿಕತೆಯನ್ನು ಮೈಗೂಡಿಸಿಕೊಳ್ಳುವ ತಾಣವಾಗಿಯೂ ಪ್ರಸಿದ್ಧಿಯಾಯಿತು.
ಯಾನು ಪೊಪ್ಪನೊಟ್ಟಿಗೆ ಏಪಳ ಗುರುವಾರ ಗುರುವಾರ ಭಜನೆ ಗಿಡೆ ಬತ್ತದು ಭಜನಾ ಸೇವೆಡು ಭಾಗವಹಿಸವಂತೆ. ಅಂಚನೆ ಭಜನೆಗೆ ಬತ್ತದು ಭಜನೆ ಫೊಳ ಮಂತದು ಭಜನೆನು ಕಲ್ತದು ದಿಂಜ ಭಜನೆನು ಅಭ್ಯಾಸ ಮಂತದು ಇತ್ತೆ ಸಾಧಾರಣ ಒಂಜಿ 500 600 ಭಜನೆ ಹೆಚ್ಚೆಂಕ್ ತರಬೇತಿ ಆಂಡ್. ಐನ ಕಂಠಪಾಠ ಪನ್ಪುನಂಚಿನ ಭಜನಾ ಅಭ್ಯಾಸಲ ಇಂಕಾಂಡ್. ಒಂಜಿ ದಿನ ರಾಘವ ಮಾಸ್ಟ್ರ್ ಬಾಲಗೋಕುಲಗಾರಿಗೆ ಬರಿಯರಾಯ್ಜಿ ಅಂಚಾದ ಪುಣ್ಯ ಮಾಲೆ ಪಾಡ್ದಿತ್ತನ ಎನಡ ಬಾಲಗೋಕುಲೊಡಿತ್ತನ ಜೋಕ್ಲು ಪಂಡೇರು ಒಂದು ಒಂಜಿ ಕತೆ ಪಣೋಡು ಒಂದು. ಅಂಚಾನ ಆ ಸಂದರ್ಭಡು ಒಂಜಿ ಪುರಾಣದ ಕತೆ ಎನ್ನ ಇಲ್ಲಲ ಪಣ್ಣ ನೆನಪಿತ್ತುಂಡು, ಹರಿದಾಸರ ಸಂಗವ ಮಾಡಿದರೆ ಏನು ಫಲ ಅಂದು. ಅಂಚ ವೈಕುಂಠದ ಶ್ರೀಮನ್ನಾರಾಯಣ ದೇವರನ ಆ ಕತೆಯನ್ನು ಪಂಡೆಯನು ಜೋಕ್ಲೆಗ್. ಪಂಡನಂಚಿನ ಸಂದರ್ಭಡು ಆ ಪೊರ್ತುಡು ದೇವದಾಸನಂಡದು ಒಂಜಿ ಆಯೆ ಎನ್ನ ವಿದ್ಯಾರ್ಥಿ ಆದಿತ್ತೆ. ಆಯೆ ಗಗನ ಬುಕ್ಕ ಎನ್ನ ಅಣ್ಣನ ಮಗೆ ಕೀರ್ತನನ ಪನ್ಪುಣೆ ಅಕ್ಲು ಪೂರ ಸೇರ್ದು ಬಾಲಗೋಕ್ಲು ಬತ್ತೊಂತನಕ್ಲು ಎನ್ನಡ ಒತ್ತಾಯ ಮಂತ್ ಪಂಡೇರು. ಇಂದು ರಾಘವ ಮಾಸ್ಟರ್ ಎಂಕ್ಲ ಪೋದು ಪಂಡ ಬಾಲಗೋಕುಲನು ಇರಿದ್ಯಂದು ಪುನ ಆರು ಮಂತೇರು. ಅಂಚಾದ ಆರು ಬಾರಿ ಸೋಕಡೆ ಕತೆ ಪೂರ ಪಂಡೇರು. ಐಕ್ ರಾಘವ ಮಾಸ್ಟರ್ ಎನ್ನಡ ಬತ್ತದು ಪಂಡೇರು, ನನ ದುಂಬುಗು ಈರೆ ಬಾಲಗೋಕುಲನು ನಡಪುಡೋಡು ಎನ್ನಡ ಇತ್ತಿನ ಸಾಕಾರನು ಮಾತ ಕೊರ್ಪೇನನ್ನು ಪಂಡದು ಅರ್ಚನಾ ಪುಸ್ತಕ ಬುಕ್ಕ ಬೋಡಾಪುನ ನಮ್ಮ ದೇಶಭಕ್ತಿ ಗೀತೆದ ಭಗವದ್ಗೀತೆದ ಮಾತ ನೇನು ಶ್ಲೋಕನು ಪೂರ ಎಂಕ್ ಆರು ವ್ಯವಸ್ಥೆ ಮಂತ್ ಕೊರಿಯರು. ಇಂದು ಬಾಲಗೋಕುಲೋಡಿ ಯಾನ್ ಹೆಚ್ಚಿನ ಎಂಕ್ ಪ್ರೇರಣೆದಾಯ್ತಾನ ಪಂಡ ಮುಲ್ಪದ ಈ ಜಗನ್ಮಾತೆ ಆಯ್ನಂಚಿನ ಮೂಕಾಂಬಿಕೆನಿ ಯಾನ್ ಇಲ್ಲಾಳು ಒವ್ವೇ ತಯಾರು ಮನ್ಪಂದೆ ಬತ್ತದಿತ್ತನ್ಲ ಮುಲ್ಪ ಬತ್ತದ ಕುಳ್ಳುದಾನಗ ತನ್ನಾತಿಗೆ ಎಂಕ ಆ ರಸಪ್ರಶ್ನೆನಾವಡು ಭಗವದ್ಗೀತೆದ ಶ್ಲೋಕ ಆವಡು ಅವತ್ತಂದೆ ಕತೆನ ಪನ್ಪುನಂಚಿನ ಆ ಒಂಜಿ ಶಕ್ತಿನ ಅಪ್ಪೆ ನಿರರ್ಗಳವಾದ ಎಂಕ್ ಕೊರ್ತೇರು.
ಇದೀಗ ನೂತನವಾದ ಭವ್ಯ ಮಂದಿರದಲ್ಲಿ ನಡೆಯತಕ್ಕಂತಹ ಪ್ರಾಥಮಿಕ ಸೌಕರ್ಯಗಳು, ಅಭಿವೃದ್ಧಿ ಯೋಜನೆಗಳು ನಿರಂತರ ನಡೆದುಕೊಂಡು ಬರುತ್ತಿದೆ.
ಸೇವಾ ಸಮಿತಿಯು ತನ್ನ ಕಾರ್ಯಚಟುವಟಿಕೆಗಳಿಗಾಗಿ ಅದೇ ರೀತಿ ಯಕ್ಷಗಾನ, ಬಾಲಗೋಕುಲ, ಭಜನಾ ತರಬೇತಿ ಮತ್ತಿತರ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲು ತನ್ನದೇ ಆದ ಸುಸಜ್ಜಿತ ಸೇವಾ ಭವನ ಅಗತ್ಯವಿದ್ದು, ಇದಕ್ಕೆ ಸುಮಾರು 40 ಲಕ್ಷ ರೂಪಾಯಿ ಬೇಕಾಗಿದ್ದು, ಸಹೃದಯಿ ಕಲಾ ಪೋಷಕರು, ಕೊಡುಗೈ ದಾನಿಗಳ ಸಹಕಾರದ ಫಲವಾಗಿ ವಿಶಾಲವಾದ ನೂತನ ಮೇಲ್ಛಾವಣಿ ನಿರ್ಮಿಸಲಾಗಿದೆ.
ನಮ್ಮ ಮೂಕಾಂಬಿಕಾ ಭಜನಾ ಮಂದಿರದ 19ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾದ ಫೆಬ್ರವರಿ 6, 7, 8 ಈ ಮೂಜಿ ದಿನ ವಿಶೇಷವಾದ ಭಾರಿ ಸಂಭ್ರಮಡು ಈ ಕಾರ್ಯಕ್ರಮ ನಡಪೆರುಂಡು. ವಿಶೇಷದಾಯ ಪಂಡ ಮೂಲು ಪ್ರತಿ ವರ್ಷಲ ರಡ್ಡ್ ರಡ್ಡ್ ಯಕ್ಷಗಾನ ನಡಪುಂಡು. ಅಂಚನೆ ಈ ಸತಿ ಮೂಜಿ ಯಕ್ಷಗಾನ ನಡಪೆರುಂಡು. ಈ ಕಾರ್ಯಕ್ರಮದೊಟ್ಟಿಗೆ ನಮ್ಮ ವಿಶೇಷವಾದ ಈ ಮೂಕಾಂಬಿಕಾ ಭಜನಾ ಮಂದಿರದ ಅಭಿವೃದ್ಧಿ ಕಾರ್ಯಲ ಅಂಚನೆ ವೇಗವಾದ ನಡತೊಂದುಂಡು. ದಯಪಂಡ ಕರಿನ 10 ವರ್ಷಡು ಈ ಮೂಕಾಂಬಿಕಾ ಭಜನಾ ಮಂದಿರ ವಾ ರೀತಿಡ್ ಅಭಿವೃದ್ಧಿ ಆವೊಂದುಂಡು ಪನ್ಪುನೇನು ಈ ಊರ್ದಕ್ಲು ಮಾತೆರೆಗ್ಲ ಗೊತ್ತುಂಡು. ದಯಪಂಡ ಈ ಹೊಸ ಭಜನಾ ಮಂದಿರ ಆಯಿನದಿಂಚಿ ಮುಲ್ಪದ ಹೊಸ ಹೊಸ ಒವ್ವೊವು ಕಾರ್ಯಕ್ರಮ ಮಲ್ತೊಂದು ಬತ್ತಾನ ಸರಿಸುಮಾರು 1 ಕೋಟಿದ ಮಿತ್ತು ಈ ಭಜನಾ ಮಂದಿರದ ಅಭಿವೃದ್ಧಿ ಕಾರ್ಯಕ್ಕೆ ಒಂಜಿ 10 ವರ್ಷಡು ವಿನಿಯೋಗ ಆತುಂಡು. ಅವು ಸಾಧ್ಯ ದಾಯ ಆತನದ ಮಂಡ ಈ ಮೂಕಾಂಬಿಕಾ ಭಜನಾ ಮಂದಿರದ ಮೂಕಾಂಬಿಕೆನ ಒಂಜಿ ಶಕ್ತಿ ಅಂಚಿನ ಅನುಗ್ರಹದ ಮಿತ್ತು ಆತುಂಡು. ದಯಪಂಡ ಈ ವರ್ಷದ ಈ ಮೇಲ್ಚಾವಣಿದ ಕೆಲಸಕ್ಕೆ ಸರಿಸುಮಾರು 35 ಲಕ್ಷದ ಮಿತ್ತು ಐಕ್ ಬೋಡಾಪುನ ಖರ್ಚು ಆತುಂಡು. ಐಕ್ ವಿಶೇಷವಾದ ಎಂಕ್ಲೆಗ್ ಒಂಜಿ ಅನುದಾನ ಶಕ್ತಿ ಕೊರ್ನಾರ್ ಪಂಡ ಕೂಲೂರು ಕನ್ಯನ ಸದಾಶಿವ ಶೆಟ್ರು ಆರು ಎಂಕ್ಲೆಗ್ ವಿಶೇಷವಾಯಿನ ಒಂಜಿ ಶಕ್ತಿ ಅಂಚನೆ ಐಕ್ ಆರ್ಥಿಕವಾದ ಧನ ಸಹಾಯ ಮಲ್ತದೇರು. ನನ ದುಂಬುಗುಲ ಈ ಕೆಲಸನು ಅಂತಿಮ ಅಂತ ಮುಟ್ಟಲ ನಿಕ್ಲೊಟ್ಟಿಗೆ ಉಪ್ಪು ಅಂದ್ ಬಂತೇರು. ಅಂಚನೆ ಬೇತೆ ಬೇತೆ ದಾನಿಗಳು ಆ ಪ್ರಾರಂಭಿಕ ಅಂತಡು ಶಾಂಭಟ್ರು ಎಂಕ್ಲೆ ಧನ ಆರ್ಥಿಕವಾದ ಶಕ್ತಿ ಕೊರಿಯರು. ಅಂಚನೆ ಗಣೇಶ್ ರೈ ಬೆಂಗಳೂರು, ಅಂಚನೆ ಶಶಿಧರ್ ಶೆಟ್ಟಿ ಬರೋಡ. ದಯಪಂಡ ಸಸ್ಯನ್ನೇ ಎಂಕ್ಲೆಗ್ ಒಂಜಿ ಶ್ರೀದೇವಿ ಸೇವಾ ಸಮಿತಿಗೆ ಒಂಜಿ ಜಾಗೆ ಪೋಪುನ ಅಂತಡು ಬೇತೆ ಒಂಜಿ ಜನ ಬೇತೆಕ್ಲೆ ಒಂಜಿ ಪೋಪುನ ಜಾಗೆನ್ ರಾತ್ರೋರಾತ್ರಿ ಎಂಕ್ಲೆಗ್ ಒಂಜಿ 10 ಸೆನ್ಸ್ನ್ ಜಾಗೆ ಅವು ಮೂಕಾಂಬಿಕಾ ಸೇವಾ ಭಜನಾ ಮಂದಿರದ ಪುದರ್ ರಿಜಿಸ್ಟರ್ ಆಪ್ಲೆಕ ಮಂತನ ವ್ಯಕ್ತಿ ಇತ್ತಂದ್ರೆ ಅವು ಶಶಿಧರ್ ಶೆಟ್ಟಿ ಬರೋಡ. ಅಂಚನೆ ಪ್ರತಿಯೊಂಜಿ ಕೆಲಸ ಇಲ್ಲ ಈ ಮಲ್ಲ ಮಲ್ಲ ದಾನಿಗಳು ಎಂಕ್ಲೆ ಮಾತ ರೀತಿಲ್ಲ ಸಹಕಾರ ಕೊಡ್ತೀರಿ. ಅಂಚನೆ ಈ ಮೇಲ್ಚಾವಣಿದ ಕೆಲಸಕ್ಕೆ ಈ ಊರ್ದ ಪರ ಊರ್ದ ಮಾತ ದಾನಿಗಳು ಎಂಕ್ಲೆಗ್ ಶಕ್ತಿ ಅನುಗ್ರಹ ಮಾತ ರೀತಿಲ್ಲ ಮಂತದೇರು. ಅಂಚನೆ ಈ ಕೆಲಸ ಪೂರ್ತಿಯಾರೆ ಮಾತೆರ್ಲ ಎಂಕ್ಲೆಗ್ ಒಂಜಿ ಅನುಗ್ರಹ ಮನ್ಪೊಡುದು ಮಾತೆರ್ಲ ಕೇನೊಂದು ಎಲ್ಲಂಜಿ ಫೆಬ್ರವರಿ 6, 7, 8 ಈ ಮೂಜಿ ದಿನದ ಕಾರ್ಯಕ್ರಮ ವಿಶೇಷವಾದ 8 ತಾರೀಕಿಗೆ ಬಯ್ಯಡ 6 ಗಂಟೆಗೆ ಈ ಕಾರ್ಯಕ್ರಮ ಈ ಮೇಲ್ಚಾವಣಿದ ಲೋಕಾರ್ಪಣೆ ಯಾರುಂಡು. ಅವು ಶ್ರೀ ಶ್ರೀ ಒಡಿಯೂರು ಗುರುದೇವಾನಂದ ಸ್ವಾಮಿಗಳನ್ನ ದಿವ್ಯ ಉಪಸ್ಥಿತಿ, ಅಂಚನೆ ಶ್ರೀ ಕೂಲೂರು ಕನ್ಯಾನ ಸದಸ್ಯ ಶೆಟ್ಟರ ದಿವ್ಯ ಹಸ್ತೋಡು ಈ ಮೇಲ್ಚಾವಣಿ ಲೋಕಾರ್ಪಣೆ ಯಾರುಂಡು. ಈ ಮಾತಾ ಕಾರ್ಯಕ್ರಮಗಳ ಮಾತೆರ್ಲ ಬತ್ತದ ಸಹಕಾರ ಮಂತದು. ಎಲ್ಲಂಜಿದ ಕಾರ್ಯಕ್ರಮ ನಿಕ್ಲು ಮಾತೆರ್ಲ ಬತ್ತದ ಸಹಕಾರ ಮನ್ಪ್ಲೆ.
ಇದರ ಲೋಕಾರ್ಪಣೆ ಮತ್ತು ಭಜನಾ ಸಂಗಮ ಚಂಡಿಕಾಯಾಗ ಕಾರ್ಯಕ್ರಮ ಇದೇ ಫೆಬ್ರವರಿ 6, 7, 8ರಂದು ಜರುಗಲಿದೆ. ಈ ಅದ್ಧೂರಿಯ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಲು, ಶ್ರೀದೇವಿಯ ಕೃಪೆಗೆ ಪಾತ್ರರಾಗಲು ಸಜ್ಜನ ಬಾಂಧವರನ್ನು ಆಹ್ವಾನಿಸಲಾಗಿದೆ.